ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಿಮಗೆ ನೆನಪಿರಬಹುದು, 2023 ಮಾರ್ಚ್ನಲ್ಲಿ BJP ನಾಯಕ ಈಶ್ವರಪ್ಪ ಅವರು ಮಂಗಳೂರು ಸಮೀಪದಲ್ಲಿ ನಡೆದ ಸಭೆಯೊಂದರಲ್ಲಿ ಆಡಬಾರದ ಮಾತೊಂದನ್ನು ಆಡಿದ್ದರು. ಈ ಅಜಾನ್ ಉಂಟಲ್ಲ, ಅದು ಯಾವಾಗಲೂ ನನಗೆ ತಲೆಬೇನೆ. ಅಲ್ಲಾನಿಗೆ ಮೈಕ್ರೋಫೋನ್ನಲ್ಲಿ ಅಜಾನ್ ಕೊಟ್ಟರೆ ಮಾತ್ರ ಕೇಳಿಸ್ತದ, ಆತನೇನು ಕಿವುಡನೆ ಎಂದು ಅವರು ಪ್ರಶ್ನಿಸಿದ್ದರು. ಅದಕ್ಕೆ ಶಿಳ್ಳೆ ಚಪ್ಪಾಳೆಗಳು ಕೂಡ ಬಿದ್ದಿದ್ದುವು.
ನಾನು ಎಲ್ಲೋದ್ರೂ ಇದೊಂದು ತಲೆನೋವು ನನಗೆ. ಮೈಕ್ ಹಾಕೊಂಡು ಕೂಗಿದ್ರೇನೆ ಅಲ್ಲ ಕಿವಿ ಕೇಳೋದು. ನಮ್ಮ ದೇವಸ್ಥಾನದಲ್ಲೂ ಪೂಜೆ ಮಾಡ್ತೀವಪ್ಪ, ಅಲ್ಲೂ ಶ್ಲೋಕ ಹೇಳ್ತೀವಿ, ನಮ್ಮ ಹೆಣ್ಮಕ್ಳೆಲ್ಲ ಭಜನೆ ಮಾಡ್ತಾರೆ, ಅವ್ರಿಗಿಂತ ಜಾಸ್ತಿ ಭಕ್ತಿ ಈ ರೀತಿ ಮೈಕು. ಅದರಿಂದ ಮೈಕಲ್ಲಿ ಜೋರಾಗಿ ಕೂಗಿದ್ರೆ ಮಾತ್ರ ಅಲ್ಲಿ ಹೇಳಿದ್ರೆ ಅವ್ನಿಗೆ ಕಿವುಡ ಅಂತ ಹೇಳ್ಬೇಕಾಗತ್ತೆ. ಅವಶ್ಯಕತೆ ಇಲ್ಲ.
ಈ ಮಾತಿಗೆ ಆಕ್ಷೇಪ ವ್ಯಕ್ತವಾದಾಗ ಪರೀಕ್ಷೆ ಹತ್ತಿರ ಬಂದಿದ್ದು ವಿದ್ಯಾರ್ಥಿಗಳ ಕಲಿಕೆಗೆ ಲೌಡ್ ಸ್ಪೀಕರ್ ಅಜಾನ್ ತೊಂದರೆ ಕೊಡ್ತಾ ಇದೆ ಎಂದವರು ಸಮರ್ಥಿಸಿಕೊಂಡಿದ್ದರು. ನಿಮಗೆ ಗೊತ್ತಿರಲಿ, ಅಜಾನ್ಗೆ ಬೇಕಿರುವುದು ಕೇವಲ 5 ನಿಮಿಷಗಳು ಅಥವಾ ಅದಕ್ಕಿಂತಲೂ ಕಡಿಮೆ ಅವಧಿ ಮಾತ್ರ. ಇಷ್ಟು ಸಣ್ಣ ಅವಧಿಯ ಅಜಾನ್ನಿಂದ ವಿದ್ಯಾರ್ಥಿಗಳ ಕಲಿಕೆಗೆ ತೊಂದರೆಯಾಗುತ್ತದೆ ಎಂದು ಹೇಳಿದರೆ ಅದನ್ನು ದ್ವೇಷ ಎಂದಲ್ಲದೆ ಇನ್ನೇನೆಂದು ಕರೀಬೇಕು. ಇದಕ್ಕಿಂತಲೂ ಮೊದಲು 2022ರಲ್ಲಿ ಲೌಡ್ ಸ್ಪೀಕರ್ನಲ್ಲಿ ಅಜಾನ್ ಕೊಡುವುದನ್ನು ಬ್ಯಾನ್ ಮಾಡಬೇಕು ಎಂದು ಆಗ್ರಹಿಸಿ ರಾಜ್ಯದಲ್ಲಿ ಒಂದು ಗುಂಪು ದೊಡ್ಡ ಮಟ್ಟದಲ್ಲಿ ಅಭಿಯಾನ ಆರಂಭಿಸಿತ್ತು. ಮುಂಜಾನೆ ಲೌಡ್ ಸ್ಪೀಕರ್ನಲ್ಲಿ ಅಜಾನ್ ಕೊಡುವುದನ್ನು ನಿಲ್ಲಿಸದಿದ್ದರೆ 1000 ಮಂದಿರಗಳಲ್ಲಿ ಬೆಳಿಗ್ಗೆ 5ರಿಂದ ಓಂಕಾರ ಆರಂಭಿಸುವುದಾಗಿ ಮುತಾಲಿಕ್ ಎಚ್ಚರಿಕೆ ನೀಡಿದ್ದರು. ಮಾತ್ರವಲ್ಲ, ಮೈಸೂರಿನಲ್ಲಿ ತನ್ನ ಬೆಂಬಲಿಗರೊಂದಿಗೆ ಬೆಳಗ್ಗೆ ಲೌಡ್ ಸ್ಪೀಕರ್ನಲ್ಲಿ ಸುಪ್ರಭಾತ ಆರಂಭಿಸಿದ್ದರು. ಈ ನಡುವೆ ಬೊಮ್ಮಾಯಿ ಸರ್ಕಾರ ರಾತ್ರಿ 10ರಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ಹೊರಾಂಗಣದಲ್ಲಿ ಲೌಡ್ ಸ್ಪೀಕರ್ ಬಳಕೆಯನ್ನು ನಿಷೇಧಿಸಿತು. ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಅದು ತನ್ನನ್ನು ಸಮರ್ಥಿಸಿಕೊಂಡಿತು.
ಕೇವಲ ಬೆಂಗಳೂರಿನಲ್ಲಿ ಮಾತ್ರವೇ 300ಕ್ಕಿಂತಲೂ ಅಧಿಕ ಮಸೀದಿಗಳಿಗೆ ಪೊಲೀಸರು ನೋಟಿಸು ಜಾರಿ ಮಾಡಿದರು. ಲೌಡ್ ಸ್ಪೀಕರ್ ಬಳಸುವವರು 15 ದಿನಗಳ ಒಳಗೆ ಪರ್ಮಿಷನ್ ತಗೊಳ್ಳಬೇಕು ಎಂದು ಅಧಿಕಾರಿಗಳು ಸೂಚನೆ ಕೂಡ ನೀಡಿದರು. ಅಂತೂ ಮುಂಜಾನೆಯ ಅಜಾನನ್ನು ಲೌಡ್ ಸ್ಪೀಕರ್ನಲ್ಲಿ ಕೊಡದಂತೆ ಯಶಸ್ವಿಯಾಗಿ ತಡೆಯಲಾಯಿತು. ಆ ಸಂದರ್ಭದಲ್ಲಿ ಮುಸ್ಲಿಮರ ಹೊರತಾಗಿ ಬಹುತೇಕ ಯಾರೂ ಕೂಡ ಈ ಆದೇಶದ ಪ್ರಾಮಾಣಿಕತೆಯನ್ನು ಪ್ರಶ್ನಿಸಲೇ ಇಲ್ಲ. ಮುಖ್ಯವಾಗಿ ಯಕ್ಷಗಾನ, ಬಯಲಾಟ, ನಾಟಕ ಇತ್ಯಾದಿ ಕ್ಷೇತ್ರದ ಮಂದಿ ಮೌನ ವಹಿಸಿದರು. ಸುಪ್ರೀಂ ಕೋರ್ಟ್ನ ಆದೇಶ ಪಾಲನೆಗಿಂತ 5 ನಿಮಿಷದ ಅಜಾನ್ನ ಮೇಲಿನ ದ್ವೇಷವೇ ಇಂಥದ್ದೊಂದು ಆದೇಶಕ್ಕೆ ಕಾರಣ ಮತ್ತು ಒಂದು ಗುಂಪಿನ ಒತ್ತಡಕ್ಕೂ ಇದುವೇ ಕಾರಣ ಎಂಬ ಆಕ್ಷೇಪಕ್ಕೆ ಯಾರೂ ಧ್ವನಿ ನೀಡಲೇ ಇಲ್ಲ. ಇದೀಗ ಯಕ್ಷಗಾನ ಕ್ಷೇತ್ರಕ್ಕೆ ಈ ನಿಯಮದಿಂದ ತೀವ್ರ ಹೊಡೆತ ಬಿದ್ದಿದೆ ಎಂಬ ವರದಿ ಬರ್ತಾ ಇದೆ. ಯಕ್ಷಗಾನಕ್ಕೆ ಕರಾವಳಿ ಬಹಳ ಪ್ರಸಿದ್ಧ. ಅದರಲ್ಲೂ ಕಟೀಲು ದುರ್ಗಾ ಪರಮೇಶ್ವರಿ ಮೇಳವಂತೂ ಒಂದು ತೂಕ ಹೆಚ್ಚೇ ಅನ್ನುವಂತಿದೆ. ಯಕ್ಷಗಾನವನ್ನು ನೋಡಿ ಬೆಳೆದವ ಎಂಬ ನೆಲೆಯಲ್ಲಿ ನನಗೆ ಅದರ ಬಗ್ಗೆ ಸಣ್ಣ ಮಟ್ಟಿನ ಅರಿವೂ ಇದೆ. ಕಟೀಲು ಮೇಳವು ಯಕ್ಷಗಾನವನ್ನು ರಾತ್ರಿ ಪೂರ್ತಿ ಆಯೋಜಿಸಬೇಕು ಎಂದು ಇತ್ತೀಚೆಗೆ ಹೈಕೋರ್ಟು ನಿರ್ದೇಶನ ನೀಡಿತ್ತು. ಆದರೆ ರಾತ್ರಿ 10 ಗಂಟೆಯ ಬಳಿಕ 70 ಡೆಸಿಬಲ್ಗಿಂತ ಹೆಚ್ಚು ಶಬ್ದ ಮಾಡದಂತೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ ಮತ್ತು ಹೊರಾಂಗಣದಲ್ಲಿ ಲೌಡ್ ಸ್ಪೀಕರ್ ಬಳಸದಂತೆ ನಿರ್ದೇಶನ ಕೂಡ ಇದೆ. ಆದರೆ ಯಕ್ಷಗಾನದ ಜೊತೆ ಅವಿನಾಭಾವ ಸಂಬಂಧ ಹೊಂದಿರುವ ಚಂಡೆಯ ಸದ್ದೆ 150ಕ್ಕಿಂತಲೂ ಅಧಿಕ ಡೆಸಿಬಲ್ ಇದೆ. ಸಾಮಾನ್ಯ ವ್ಯಕ್ತಿ ಏರು ಧ್ವನಿಯಲ್ಲಿ ಆಡುವ ಮಾತು 50ರಿಂದ 55 ಡೆಸಿಬಲ್ ಇರುತ್ತೆ. ಸುಪ್ರೀಂ ಕೋರ್ಟ್ನ ಆದೇಶ ಪಾಲಿಸುವುದಾದರೆ ರಾತ್ರಿ ಇಡೀ ಯಕ್ಷಗಾನ ಆಡಲು ಸಾಧ್ಯವೇ ಇಲ್ಲ. ಅಲ್ಲದೆ ಹೆಚ್ಚಿನ ಯಕ್ಷಗಾನ ಪ್ರಸಂಗಗಳು ವಸತಿ ಪ್ರದೇಶದ ಆಸುಪಾಸಿನಲ್ಲೇ ನಡೆಯುತ್ತವಾದ್ದರಿಂದ ಸುಪ್ರೀಂ ಆದೇಶ ಪಾಲಿಸಿ ರಾತ್ರಿ ಪೂರ್ತಿ ಯಕ್ಷಗಾನ ಆಯೋಜಿಸುವುದು ಸಾಧ್ಯವೇ ಇಲ್ಲ ಎಂದು ಹೇಳಲಾಗ್ತಾ ಇದೆ. ಯಾಕೆಂದರೆ ಕಮರ್ಷಿಯಲ್ ವ್ಯಾಪ್ತಿಯಲ್ಲಿ ರಾತ್ರಿ 55 ಡೆಸಿಬಲ್, ವಸತಿ ವ್ಯಾಪ್ತಿಯಲ್ಲಿ ರಾತ್ರಿ 45 ಡೆಸಿಬಲ್ ಮತ್ತು ಶಬ್ದರಹಿತ ವಲಯದಲ್ಲಿ ರಾತ್ರಿ 40 ಡೆಸಿಬಲ್ನಂತೆ ಲೌಡ್ ಸ್ಪೀಕರ್ ಬಳಸಬೇಕು ಎಂದು ಪೊಲೀಸರ ಸೂಚನೆಯೂ ಇದೆ. ಈ ನಿಯಮ ಪಾಲಿಸಿ ರಾತ್ರಿ 10ರ ನಂತರ ಯಕ್ಷಗಾನ ಬಯಲಾಟ ಸಾಧ್ಯವೇ ಇಲ್ಲ ಎಂಬ ಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಯಕ್ಷಗಾನದ ಸೊಗಸೇ ರಾತ್ರಿಯಲ್ಲಿರೋದು. ಮುಸ್ಸಂಜೆಯಿಂದ ಮುಂಜಾನೆಯವರೆಗೆ ನಡೆಯುವ ಯಕ್ಷಗಾನವನ್ನು ನೋಡುವುದೇ ಒಂದು ಸೊಗಸು.
ಅಂದಹಾಗೆ ರಾತ್ರಿ ಪೂರ್ತಿ ಯಕ್ಷಗಾನ ನಡೆಯುವುದನ್ನು ನಾನಂತೂ ಖಂಡಿತ ಬೆಂಬಲಿಸುವೆ. ನಿಜವಾಗಿ ಯಕ್ಷಗಾನಕ್ಕೆ ಅಡ್ಡಿಯಾಗಿರುವುದು ಸುಪ್ರೀಂ ಕೋರ್ಟ್ನ ನಿಯಮಗಳಲ್ಲ, ಧರ್ಮದ್ವೇಷಿ ಅಧಿಕಾರದಾಹದ ರಾಜಕೀಯ. ಮುಸ್ಲಿಮರಿಗೆ ಹೇಗಾದರೂ ಏಟು ಕೊಡಬೇಕು ಎಂಬ ದ್ವೇಷದ ನಡೆಯೇ ಅಂತಿಮವಾಗಿ ಯಕ್ಷಗಾನಕ್ಕೆ ಕಂಟಕವಾಗಿ ಪರಿಣಮಿಸಿದೆ. ಅಂದಹಾಗೆ ಸುಪ್ರೀಂ ಕೋರ್ಟು 2005ರಲ್ಲೇ ಈ ತೀರ್ಪು ನೀಡಿತ್ತು. ಆದರೆ 2022ರಲ್ಲಿ ಬೊಮ್ಮಾಯಿ ಸರ್ಕಾರ ಇದನ್ನು ಜಾರಿ ಮಾಡಲು ಮುಂದಾಗಿದೆ ಎಂಬುದರಲ್ಲೇ ಇದರ ಹಿಂದಿನ ಕಾರಣಗಳು ಗೊತ್ತಾಗುತ್ತೆ. ಇಷ್ಟೇ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.